ವಿವಿಧ ರೀತಿಯ ಕೊರತೆಗಳ ಬಗ್ಗೆ ದೂರು ನೀಡಬಹುದು. ಮೊದಲನೆಯದಾಗಿ ಡಿಫೆಕ್ಟಿವ್ ಗುಡ್ಸ್. ನಾವು ಖರೀದಿಸುವ ಸರಕು ದೋಷಯುಕ್ತವಾಗಿದ್ದರೆ ಅದರ ವಿರುದ್ಧ ದೂರು ನೀಡಬಹುದು. ಉದಾಹರಣೆಗೆ, ಮೆಷಿನ್ ಒಂದನ್ನು ಖರೀದಿಸಿ ಅದು ಸರಿಯಾಗಿ ಕೆಲಸ ಮಾಡದಿದ್ದರೆ ಅಥವಾ ಅವರು ಹೇಳಿದ್ದಷ್ಟು ಔಟ್ಪುಟ್ ಅದು ನೀಡದಿದ್ದರೆ ಅದರ ವಿರುದ್ಧ ದೂರು ನೀಡಬಹುದು. ಡೆಫಿಷಿಯನ್ಸಿ ಇನ್ ಸರ್ವಿಸ್, ಪಡೆದಿರುವ ಸೇವೆಯು ಕೊರತೆಯಿಂದ ಬಳಲುತ್ತಿರಬಹುದು. ಅಂದರೆ ಈಗ ನಾವು ಹೋಟೆಲ್ಗೆ ಹೋಗಿ ಆಹಾರ ಆರ್ಡರ್ ಮಾಡಿದ್ರೆ ಸರಿಯಾದ ಆಹಾರ ನೀಡದೇ ಇರುವುದು, ಅಥವಾ ಹಾಸ್ಪಿಟಲ್ನಲ್ಲಿ ಶಸ್ತ್ರಚಿಕಿತ್ಸೆಗಾಗಿ ಬೇಕಿದೆ ಮತ್ತು ಪೂರೈಸುತ್ತೇವೆ ಅಂತ ಹೇಳಿ ಕೂಡ ಬ್ಲಡ್ನ ಅರೇಂಜ್ ಮಾಡದೇ ಇರುವುದು, ಅಥವಾ ಆ್ಯಂಬುಲೆನ್ಸ್ನ ಸೇವೆ ಕೊಡದೇ ಇರುವುದು, ಈ ರೀತಿ ಮಾಡಿದರೆ ಅದು ಡಿಫಿಷಿಯನ್ಸಿ ಇನ್ ಸರ್ವಿಸ್ ಮತ್ತು ಇದರ ವಿರುದ್ಧ ದೂರು ನೀಡಬಹುದು. ಇದೇ ರೀತಿ ನಿಗದಿಪಡಿಸಿದ ಬೆಲೆಗಿಂತ ಮೇಲೆ ಹೆಚ್ಚಿನ ಬೆಲೆಯನ್ನು ಗ್ರಾಹಕನಿಂದ ಕೇಳುವುದು, ಇದು ಕೂಡ ತಪ್ಪು ಮತ್ತು ಇದರ ವಿರುದ್ಧ ದೂರು ನೀಡಬಹುದು. ಉದಾಹರಣೆಗೆ, ಪ್ಯಾಕೆಟ್ ಮೇಲೆ MRPಗಿಂತ ಮೇಲೆ ಅದಕ್ಕಿಂತ ಹೆಚ್ಚಿನ ಹಣವನ್ನು ಕೇಳುವುದು, ಅಥವಾ ಕಾನೂನಿನಡಿ ನಿಗದಿಪಡಿಸಿದ ಹಣಕ್ಕಿಂತ ಹೆಚ್ಚು ಕೇಳುವುದು, ಅಥವಾ ಪರಸ್ಪರ ಒಪ್ಪಿಕೊಂಡಿರುವ ಬೆಲೆಗಿಂತ ಜಾಸ್ತಿ ಡಿಮ್ಯಾಂಡ್ ಮಾಡುವುದು, ಈ ರೀತಿ. ಅದೇ ರೀತಿ ಅನ್ಯಾಯದ ಒಪ್ಪಂದ ಅಥವಾ ರಿಸ್ಟ್ರಿಕ್ಟಿವ್ ಪ್ರಾಕ್ಟೀಸ್ ಅನ್ನು ಫಾಲೋ ಮಾಡುವುದು, ಈ ರೀತಿ ಎಲ್ಲ ಮಾಡಿದರೂ ಕೂಡ ಅದರ ವಿರುದ್ಧ ಕೂಡ ಈ ಕಾನೂನಿನಡಿ ದೂರು ನೀಡಬಹುದಾಗಿರುತ್ತದೆ.